ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ, ಸಲಕಿನಕೊಪ್ಪ ಗ್ರಾಮದಲ್ಲಿ ಅಮಾನವೀಯ ಘಟನೆ. ಪ್ರದೀಪ್ ಮಾದರ ಎಂಬುವನಿಂದ ಹೀನ ಕೃತ್ಯ. ಈ ಪ್ರಕರಣವು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಆರೋಪಿಯ ಮೇಲೆ ಐಪಿಸಿ ಕಲಂ 376, 506, 468ರ ಪ್ರಕಾರ ಪೋಸ್ಕೋ ಪ್ರಕರಣ ದಾಖಲಾಗಿದ್ದು, ಆರೋಪಿಗೆ ಧಾರವಾಡ ಜಿಲ್ಲಾ 2ನೇ ಸತ್ರ ನ್ಯಾಯಾಲಯ ಶಿಕ್ಷೆ ಪ್ರಕಟಿಸಿದೆ ಹಾಗೂ ಮಾನ್ಯ ನ್ಯಾಯಾಲಯ ಸಂತ್ರಸ್ತೆಯ ಕುಟುಂಬಕ್ಕೆ ರೂಪಾಯಿ 4 ಲಕ್ಷ ಕೊಡಬೇಕೆಂದು ಆದೇಶಿಸಿ, ಜೊತೆಗೆ ಆರೋಪಿಗೆ ಐಪಿಸಿ 376ರ ಪ್ರಕಾರ 10 ವರ್ಷಗಳ ಜೈಲು, 506ರ ಪ್ರಕಾರ 1 ವರ್ಷ ಜೈಲು, 468ರ ಪ್ರಕಾರ ಪೋಸ್ಕೋ ಪ್ರಕರಣ ದಾಖಲಾಗಿದೆ ಎಂದು ಧಾರವಾಡ ಜಿಲ್ಲಾ 2ನೇ ಸತ್ರ ನ್ಯಾಯಾಲಯ ತೀರ್ಪು ಹೊರಡಿಸಿದೆ.
ಪ್ರಕರಣವನ್ನು ದಿನಾಂಕ 2/7/2022ರಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿರುತ್ತದೆ. ಸದರಿ ಫಿರ್ಯಾದಿ ಸಲ್ಲಿಸುವಾಗ ನೊಂದ ಬಾಲಕಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಆ ಸಮಯದಲ್ಲಿ ನೊಂದ ಬಾಲಕಿ 7 ತಿಂಗಳ ಗರ್ಭಿಣಿಯಾಗಿದ್ದು, ಸದರಿ ಅವರು ಫಿರ್ಯಾದಿ ಕೊಡುವಾಗ ಒಬ್ಬ ಪ್ರದೀಪ್ ಮಾದರ್ ಅನ್ನೋವರ ಹೆಸರಿನಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿದ್ದು, ತದನಂತರ ಸದರಿ ವೇಳೆಯಲ್ಲಿ ಆರೋಪಿಯು ಕೂಡ ಅವಳೊಂದಿಗೆ ಹಾಜರಿದ್ದು, ಆಕೆ ಮೇಲೆ ಒತ್ತಾಯಪೂರ್ವಕವಾಗಿ ಪ್ರದೀಪ್ ಮಾದಾರ್ ಎಂಬುವರ ಹೆಸರನ್ನು ಹೇಳಲು ಒತ್ತಾಯಿಸಿದ್ದರಿಂದ ಪ್ರದೀಪ್ ಮಾದಾರ್ ಅನ್ನೋವರ ಹೆಸರಿನಲ್ಲಿ ಫಿರ್ಯಾದಿ ದಾಖಲಾಗಿರುತ್ತದೆ. ತದನಂತರ ಅವಳನ್ನು ವಿಚಾರಣೆ ಮಾಡುವಾಗ ಆರೋಪಿ ಸಿದ್ದನಗೌಡ ಮರ್ಲಿಂಗೌಡರ್ ಈತನು ತಾನು ಗರ್ಭಿಣಿ ಆಗಲಿಕ್ಕೆ ಕಾರಣ ಎಂದು ಹೇಳಿದ್ದು ಇರ್ತದೆ. ಪ್ರಕರಣದ ತನಿಖೆಯನ್ನು ಶ್ರೀ MB Sankad DSP ಗ್ರಾಮೀಣ ಪೊಲೀಸ್ ಠಾಣಾ ಇವರು ಪ್ರಕರಣವನ್ನು ತನಿಖೆಯನ್ನು ಮಾಡಿದಾಗ ಹಾಗೂ ಅವಳ ಹೇಳಿಕೆಯನ್ನು ಹಾಗೂ ಇನ್ನಿತರ ಸಾಕ್ಷ್ಯವನ್ನು ಕಲೆ ಹಾಕಿದಾಗ ಆರೋಪಿ ಸದರಿ ಅಪರಾಧಕ್ಕೆ ಕಾರಣ ಎಂದು ದೋಷಾರೋಪಣಾ ಪತ್ರವನ್ನು ಸಲ್ಲಿಸಿದ್ದು ಇರ್ತದೆ. ಸದರಿ ಸಾಕ್ಷ್ಯವನ್ನು ಕಲೆ ಹಾಕಿದಾಗ ಹಾಗೂ DNA ಪರೀಕ್ಷೆಯನ್ನು ಸಹ ಪಡೆದುಕೊಂಡಿದ್ದು, DNA ಪರೀಕ್ಷೆ ವರದಿಯ ಪ್ರಕಾರ ಆರೋಪಿಯೇ ಜೈವಿಕ ತಂದೆ ಹಾಗೂ ನೊಂದ ಬಾಲಕಿ ಜೈವಿಕ ತಾಯಿ ಎಂದು, ಜೈವಿಕ ತಂದೆ ಹಾಗೂ ತಾಯಿ ಎಂದು ನಿರ್ದೇಶಿಸಿದ್ದು ಇರ್ತದೆ. ಆ ಕಾರಣದಿಂದ ಆರೋಪಿಯ ಮೇಲೆ ಕಲಂ 376 IPC, ಕಲಂ 506 IPC ಹಾಗೂ ಕಲಂ 468 ಪೋಕ್ಸೋ ಕಾಯ್ದೆ ಹಾಗೂ SC ST ಕಾಯ್ದೆಯನ್ನು ಅನ್ವಯಿಸಿ ದೋಷಾರೋಪಣಾ ಪತ್ರವನ್ನು ಸಲ್ಲಿಸಿದ್ದು ಇರ್ತದೆ. ಮಾನ್ಯ 2ನೇ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯ ಇವರು ವಿಚಾರಣೆಯನ್ನು ನಡೆಸಿ ಆರೋಪಿ ಸದರಿ ಗುನ್ಹೆ ಎಸಗಿರುವ ಬಗ್ಗೆ ಮೇಲ್ನೋಟಕ್ಕೆ ಸ್ಪಷ್ಟವಾದ ಸಾಕ್ಷ್ಯ ಕಂಡು ಬಂದಿದ್ದರಿಂದ ಆರೋಪಿಗೆ ಕಲಂ 376 IPC ಅಡಿಯಲ್ಲಿ 10 ವರ್ಷಗಳ ಶಿಕ್ಷೆಯನ್ನು ವಿಧಿಸಿದ್ದು, ಅಲ್ಲದೆ 506 IPC ಅಡಿಯಲ್ಲಿ 1 ವರ್ಷ ಶಿಕ್ಷೆಯನ್ನು ವಿಧಿಸಿದ್ದು, ಅದರಂತೆ ಕಲಂ 376 IPC ಅಡಿಯಲ್ಲಿ 50,000 ರೂಪಾಯಿ ದಂಡವನ್ನು ವಿಧಿಸಿದ್ದು ಹಾಗೂ ಕಲಂ 506 IPC ಅಡಿಯಲ್ಲಿ 5,000 ರೂಪಾಯಿಗಳನ್ನು ದಂಡವನ್ನು ವಿಧಿಸಿದ್ದು ಇರುತ್ತದೆ. ಈ 50,000 ರೂಪಾಯಿಗಳನ್ನು ನೊಂದ ಬಾಲಕಿಗೆ ಪರಿಹಾರ ನೀಡಬೇಕೆಂದು ಆದೇಶಿಸಿದ್ದು ಹಾಗೂ 5,000 ರೂಪಾಯಿಗಳನ್ನು ಸರ್ಕಾರಕ್ಕೆ ದಂಡ ತುಂಬಬೇಕೆಂದು ನಿರ್ದೇಶಿಸಿದ್ದು ಇರುತ್ತದೆ. ಅಲ್ಲದೆ ರೂಲ್ 9 ಪೋಕ್ಸೋ ನಿಯಮಗಳ ಅಡಿಯಲ್ಲಿ 4 ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡಬೇಕೆಂದು ಮಾನ್ಯ ಕಾನೂನು ಸೇವಾ ಪ್ರಾಧಿಕಾರದವರಿಗೆ ಆದೇಶಿಸಿದ್ದು ಇರುತ್ತದೆ. ಸಾಕ್ಷ್ಯಗಳ ಹಿನ್ನೆಲೆಯಲ್ಲಿ ಹಾಗೂ ಸಂಗತಿಗಳ ಹಿನ್ನೆಲೆಯಲ್ಲಿ ಆರೋಪಿ ಘೋರ ರೂಪವಾದ ಅಪರಾಧವನ್ನು ಮಾಡಿದ್ದು ಇರ್ತದೆ. ನೊಂದ ಬಾಲಕಿ ಕೇವಲ 17 ವರ್ಷ, ಆರೋಪಿಗೆ 38 ವರ್ಷ. ವಯಸ್ಸಿನ ಅಂತರವನ್ನು ಗಮನಿಸದೆ ಆರೋಪಿ ತೀವ್ರತರದ ಅಪರಾಧವನ್ನು ನೊಂದ ಬಾಲಕಿಗೆ ಎಸಗಿದ್ದು ಇರುತ್ತದೆ. ಆದ್ದರಿಂದ ಮಾನ್ಯ ನ್ಯಾಯಾಲಯ ನೀಡಿದಂಥ ತೀರ್ಪು ಅತಿ ಕಾನೂನು ಅಡಿಯಲ್ಲಿ ಉಚ್ಚ ಸ್ಥಾನದಲ್ಲಿ ನೀಡಬಹುದು ಎಂದು ನನ್ನ ಅಭಿಪ್ರಾಯ. ನಾನು Shaila Angadi, Public Prosecutor, Second Additional District and Sessions.
Kranti Samachar, Dharwad.